ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಭಾನುವಾರ ಮಾಘ ಮಾಸದ ಅಮಾವಾಸ್ಯೆ. ಇದು ಈ ದಿನ ಒಂದು ವಿಶೇಷ ನಡೆಯುತ್ತೆ. ಈ ವಿಶೇಷದಿಂದ ಇವತ್ತು ನಾವೆಲ್ಲ ಸಮೃದ್ಧಿಯಾಗಿ ಊಟಕ್ಕಾಗಲಿ, ಬೇರೆ ಯಾವುದೇ ಒಂದು ಹಣದ ಸಮಸ್ಯೆಗಾಗಲಿ, ಒಡವೆ ಸಮಸ್ಯೆಗಾಗಲಿ, ಯಾವುದ್ರಲ್ಲೂ ನಾವು ಸಿಕ್ಕಾಕೊಳ್ಳದೆ ನೆಮ್ಮದಿಯಾಗಿದ್ದೀವಿ ಅಂದರೆ ಈ ದಿನ ತುಂಬ ವಿಶೇಷ. ಈ ದಿನ ಕೂಡ ಕಾರಣ ಒಂದು ರೀತಿ. ಕೃಷ್ಣದೇವರಾಯನ ಕಾಲ, ವಿಜಯನಗರ. ಶ್ರೀಮದ್ ವ್ಯಾಸರಾಜರು ಶ್ರೀ ಕೃಷ್ಣದೇವರಾಯನ ಕುಲಪುರೋಹಿತರಾಗಿ ಮಾರ್ಗದರ್ಶನವನ್ನು ಕೊಡ್ತಿರ್ತಾರೆ. ಕೃಷ್ಣದೇವರಾಯನ ಕಾಲದಲ್ಲಿ ತುಂಬ ಚೆನ್ನಾಗಿ ರಾಜ್ಯ ಆಡಳಿತ ಮಾಡ್ದ. ಮತ್ತು ಒಡವೆಗಳು, ಬಂಗಾರಗಳು, ಮುತ್ತುರತ್ನಗಳು ಬೀದಿಯಲ್ಲಿ ಕುಳಿತು ಮಾರ್ತಿದ್ರು ಅಂತ ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಇವತ್ತಿಗೂ ನಾವು ಹಂಪೆಯನ್ನು ನೋಡಿದ್ದೀವಿ, ಅಲ್ಲಿ ಹೇಗೆ ನಡೀತಿತ್ತು ರಾಜ್ಯಭಾರ ಅಂತ ಹೇಳಿ. ಇದಕ್ಕೆ ಕಾರಣ ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರು. ಒಮ್ಮೆ ಕೃಷ್ಣದೇವರಾಯನಿಗೆ ತನ್ನ ಜ್ಯೋತಿಷ್ಯರು, ಕುಲಪುರೋಹಿತರಾದಂತಹ ಜ್ಯೋತಿಷ್ಯರು ಇವನಿಗೆ ಹೇಳ್ತಾರೆ, ನಿನಗೆ ಕುಹಯೋಗ ಇದೆ, ಇದನ್ನು ಪರಿಹಾರ ಮಾಡ್ಕೊಳ್ಬೇಕಾಗಿದೆ, ಸಿಂಹಾಸನದ ಮೂಲಕ ನಿನಗೆ ಕುಹಯೋಗ, ಯಾರು ಈ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡ್ತಾರೋ ಅವರಿಗೆ ಇದು ಬಂದಿದೆ, ಅಂದರೆ ಅಪಮೃತ್ಯು ಬಂದಿದೆ ಅಂತ ಹೇಳಿ ತಿಳಿಸ್ತಾರೆ. ಆಗ ಇದಕ್ಕೆ ಪರಿಹಾರ ಇಲ್ವಾ, ಶಾಂತಿ ಹೋಮ ಕರ್ಮ ಏನೂ ಇಲ್ವಾ ಅಂತೇಳಿ ಕೇಳ್ತಾನೆ. ಇಲ್ಲ, ಇದು ಹಾಗೆ ಹೋಗಬೇಕು, ಈ ಅದು ಯಾವ ಯಾರ ಜೀವ ತಗೊಳ್ಳದೆ ಹೋಗೋದಿಲ್ಲ ಅದು ಅಂತ ಹೇಳಿ ಪುರೋಹಿತರು ತಿಳಿಸ್ತಾರೆ. ಮತ್ತವನು ರಾಜ ಬೇರೆ, ಎಲ್ಲರನ್ನ ವಿಚಾರಿಸ್ತಾನೆ, ಯಾರು ಸಿಂಹಾಸನದ ಮೇಲೆ ಕುಳಿತು ಕುಹಯೋಗ ತಗೊಳ್ತಾರೆ ಅಂತ. ಆದರೆ ಯಾರೂ ತಗೊಳ್ಳಿಕ್ಕೆ ಸಮರ್ಥರಾಗಿರೋದಿಲ್ಲ, ಅದಕ್ಕೆ ಸಮರ್ಥತೆ ಕೂಡ ಬೇಕು. ಯಾರೂ ಸಮರ್ಥರೂ ಆಗಿರೋದಿಲ್ಲ, ಯಾರು ಮುಂದೆನೂ ಬರೋದಿಲ್ಲ. ಡಂಗುರವನ್ನು ಸಾರ್ತಾನೆ, ಯಾರು ಬಂದು ನನ್ನ ಈ ಕುಹಯೋಗವನ್ನು ಪರಿಹಾರ ಮಾಡ್ತಾರೆ ಅಂತ ಹೇಳಿ. ಎಲ್ಲೂ ಅವನಿಗೆ ಆ ಒಂದು ಪರಿಹಾರ ದಾರಿ ಸಿಗೋದೇ ಇಲ್ಲ. ಆಗ ತಮ್ಮ ರಾಜಗುರುಗಳಾದಂತಹ ಶ್ರೀಮದ್ ವ್ಯಾಸರಾಜರ ಬಳಿಗೆ ಬಂದು ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾನೆ. ಗುರುಗಳೇ, ಹೇಗಾದರೂ ಮಾಡಿ ನನ್ನ ಕುರು ಕುಹಯೋಗವನ್ನು ಪರಿಹಾರ ಮಾಡಿಕೊಡ್ತಕ್ಕಂಥ ದಾರಿಯನ್ನು ತಿಳಿಸಿ ಅಂತ ಹೇಳಿ. ಆಗ ಆ ದಿನ ಕೂಡ ಸಮೀಪ ಬರ್ತಾ ಇದೆ. ಗುರುಗಳು ಆಲೋಚನೆ ಮಾಡ್ತಾರೆ, ಸರಿ ನಡಿ ನಾನು ಬರ್ತೀನಿ ಅಂತ ಹೇಳಿ ರಾಜ್ಯಕ್ಕೆ ಬರ್ತಾರೆ. ಆ ಕುಹಯೋಗ ಬ ಹೇಗೆ ಬರುತ್ತೆ ಅಂತ ತಿಳ್ಕೊಳ್ತಾರೆ. ಸಿಂಹಾಸನದ ಮೇಲೆ ಕೂತ್ಕೊಳ್ತೀನಿ ಅಂತಾರೆ. ಆದರೆ ರಾಜ, ನಾನು ನಿಮ್ಮನ್ನು ಬಿಟ್ಕೊಡೋದಿಲ್ಲ, ನಾನು ನಿಮ್ಮನ್ನು ಸಾವಿನ ದಡೆಗೆ ದವಡೆಗೆ ನೂಕೋದಿಲ್ಲ, ಅದು ನಾನು ಸತ್ರು ಪರವಾಗಿಲ್ಲ, ನೀವು ನೀವು ನಮ್ಮ ರಾಜಗುರುಗಳು, ನಿಮಗೆ ಏನೂ ಆಗಬಾರ್ದು ಅಂತ ಹೇಳಿ ವಿಧ ವಿಧದಿಂದ ಪ್ರಾರ್ಥನೆ ಮಾಡ್ತಾನೆ. ಆಗ ಗುರುಗಳು ಹೇಳ್ತಾರೆ, ಇಲ್ಲಿ ನಾನಿಲ್ಲಿ ಕೂತ್ಕೊಳ್ತಿದ್ದೀನಿ ದಡ್ಡ, ನನ್ನ ಸ್ವಾಮಿ ನನ್ನ ಕೃಷ್ಣ ಪ್ರೇರಣೆ ಮಾಡಿದ್ದಾನೆ, ನಾನು ಕೂತ್ಕೊಳ್ತಿದ್ದೀನಿ, ನೀ ಏನು ಕಾಳಜಿ ಮಾಡಬೇಡ, ನೀ ಆರಾಮಿರು, ರಾಜ್ಯಭಾರ ನಡೆಯತ್ತೆ, ಮೊದಲಿನಂತೆ ಎಲ್ಲ ಆಗತ್ತೆ ಅಂತ ಹೇಳಿ ಅವನಿಗೆ ಸಮಾಧಾನವನ್ನು ಮಾಡಿ ಅವರು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ. ಅವರು ಸಿಂಹಾಸನದ ಮೇಲೆ ಕುಳಿತ ತಕ್ಷಣ ರಾಜ್ಯದಲ್ಲಿ ಅನೇಕವಾದಂತಹ ಬದಲಾವಣೆಗಳು ಆಗತ್ತೆ. ಏನು ಮಾಡೆಲ್ ಗೌರ್ಮೆಂಟ್ ಅಂತ ಕರಿತೀವಲ್ಲ ನಾವು, ಹಾಗೆ ಎಷ್ಟು ಬಡತನದಲ್ಲಿ ಇರ್ತಕ್ಕಂಥವರೆಲ್ಲ ಶ್ರೀಮಂತರಾಗ್ತಾರೆ. ಹೊನ್ನಿನ ಮಳೆ ಸುರಿಯುತ್ತೆ, ಎಲ್ಲಿ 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 ಕಾಲಿಟ್ಟರೆ ಅಲ್ಲಿ ಮಳೆ ಬೆಳೆ ಸಮೃದ್ಧಿಯಾಗಿ ಆಗ್ತಿರುತ್ತೆ. ತುಂಬ ವಿಜೃಂಭಣೆಯಿಂದ ರಾಜ್ಯಭಾರವನ್ನು ನಡೆಸ್ತಾರೆ. ಅದೇ ಸಮಯದಲ್ಲಿ ವಾಲಿ ಭಂಡಾರದಿಂದ ಒಂದು ದಿನ ಸೂರ್ಯ ಉದಯದಿಂದ ಸೂರ್ಯಾಸ್ತಮಾನ ತನಕ ನಿನಗೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಿನ್ನವನ್ನು ತಗೋ ಅಂತ ಹೇಳ್ತಾರೆ. ಅವನು ಅಲ್ಲಿಂದ ಚಿನ್ನವನ್ನು ಕೂಡ ತರ್ತಾನೆ. ಹೀಗೆ ದೇಶ ಸುಭಿಕ್ಷವಾಗಿ ನಡೆಯುತ್ತೆ. ಕೃಷ್ಣದೇವರಾಯ ಕಣ್ಣಲ್ಲಿ ನೀರು ಹಾಕ್ಕೊಂಡು ಗಳಗಳಗಳನೆ ಅಳ್ತಾನೆ. ನನ್ನ ರಾಜ್ಯಭಾರದಲ್ಲಿ ನಾನು ಇಷ್ಟು ಈ ರೀತಿ ನಾನು ರಾಜ್ಯಭಾರ ಆಳೋದನ್ನೇ ನಾನು ನೋಡಿರಲಿಲ್ಲ, ಅದು ನನಗಿದು ಒಂದು ಸ್ವಲ್ಪನೂ ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಹೀಗೂ ರಾಜ್ಯಭಾರ ಮಾಡ್ಬೋದಾ, ಹೀಗೂ ಪ್ರಜೆಗಳನ್ನು ಸುಖವಾಗಿ ಇಡ್ಬೋದಾ, ಇದಕ್ಕೆ ಯಾವ ಶಕ್ತಿ ಕಾರಣ? ಗುರುಗಳೇ, ನೀವು ಮಾತ್ರ ಈ ಸಂ ಸಿಂಹಾಸನವನ್ನು ಬಿಟ್ಟು ಇಳಿಬೇಡಿ, ನೀವೇ ಈ ರಾಜ್ಯವನ್ನು ನಿರ್ವಹಿಸಿ ಅಂತ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಇಲ್ಲಪ್ಪ, ನಾನು ಸನ್ಯಾಸಿಯಾಗಿದ್ದೇನೆ, ನಾನು ರಾಜ್ಯಭಾರ ಆಳೋಕ್ಕೆ ಅಂತ ನಾನು ಬಂದಿಲ್ಲ, ನಿನ್ನ ರಾಜ್ಯವನ್ನು ನೀನು ತಗೋ, ನೀ ರಾಜ್ಯಭಾರ ಮಾಡು, ಇನ್ನು ಮುಂದೆ ಹೀಗೆ ಸಮೃದ್ಧಿಯಾಗಿರುತ್ತೆ ಅಂತ ಹೇಳಿ ಅವನಿಗೆ ಕುಹಯೋಗವನ್ನು ಪರಿಹಾರ ಮಾಡ್ತಾರೆ ಮತ್ತು ಅವರು ರಾಜ್ಯವನ್ನು ಪೂರ್ತಿ ಸುಭಿಕ್ಷವನ್ನಾಗಿ ಮಾಡ್ತಾರೆ. ಇವರು ಪ್ರಹ್ಲಾದ ರಾಜರ ಅಂಶರು, ವ್ಯಾಸರಾಜರು. ಇವರೇ ಶ್ರೀಮದ್ ರಾಘವೇಂದ್ರ ಗುರು ಸಾರ್ವಭೌಮರಾಗಿ ಇಂದಿಗೂ ಮಂತ್ರಾಲಯದಲ್ಲಿ ಇದೇ ರೀತಿ ರಾಜ್ಯವನ್ನು ನಡೆಸ್ತಿದ್ದಾರೆ. ಯಾರು ತಮ್ಮ ಬಳಿಗೆ ದುಃಖವನ್ನು ಹೇಳ್ಕೊಂಡು ಬರ್ತಾರೆ, ಎಲ್ಲರ ದುಃಖವನ್ನು ಕಷ್ಟಗಳನ್ನು ಕಳೆದು ಯಾರಿಗೇನು ಬೇಕೋ ಅದನ್ನು ಸಮೃದ್ಧಿಯಾಗಿ ಕೊಡ್ತಕ್ಕಂಥ ಮಹಾಗುರುಗಳಾಗಿದ್ದಾರೆ ಇವರು. ಇವರ ರಾಜ್ಯಭಾರದಲ್ಲಿ ಎಷ್ಟೋ ಜನ ಎಷ್ಟು ಜನಕ್ಕೆ ಇವರು ಗ್ರಾಮಗಳನ್ನು ಕಟ್ಟಿಸಿ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಯಂತ್ರೋದ್ಧಾರಕ ಹನುಮಂತ ದೇವರು ಅಲ್ಲದೆ ಇನ್ನೂ ಏಳುನೂ ಏಳುನೂರ ಮೂವತ್ತೆರಡು ಪ್ರಾಣದೇವರುಗಳನ್ನು ರಚನೆ ಮಾಡಿ ಹಳ್ಳಿ ಹಳ್ಳಿಗೂ ಹೋಗಿ ಒಂದು ವರ್ಷದಲ್ಲಿ ಇಷ್ಟು ಪ್ರಾಣದೇವರನ್ನು ಅವರು ಪ್ರತಿಷ್ಠಾಪನೆ ಮಾಡಿ ಪ್ರತಿಯೊಬ್ಬರಿಗೂ ಪೂಜೆಗೆ ಮತ್ತು ಇರೋದಕ್ಕೆ ಜಾಗ ಅಣಿವು ಎಲ್ಲ ಮಾಡಿಕೊಟ್ಟು ಭೂಮಿಯನ್ನು ಕೊಟ್ಟು ಒಂದು ರೀತಿಯ ಸಮಾಜ ಸುಧಾಕರ ಸುಧಾರಕರಾಗಿ ಕೆಲಸವನ್ನು ಇವರು ನಿರ್ವಹಿಸಿದ್ದಾರೆ. ಇಂಥ ಗುರುಗಳನ್ನು ಪಡೆ ಪಡೆದಂಥ ನಾವೇ ಧನ್ಯರು. ಅದಕ್ಕೆ ಈಗಲೂ ಕೂಡ ಶ್ರೀಮಠದಲ್ಲಿ ಇವರಿಗೆ ಪರಾಕನ್ನು ಹೇಳದೆ ಪೂಜೆಯನ್ನು ಪ್ರಾರಂಭ ಮಾಡೋದೇ ಇಲ್ಲ. ಬೆಳಗ್ಗೆ ಮತ್ತು ಸಾಯಂಕಾಲ ಇವರಿಗೆ ಪರಾಕು ಹೇಳಿ ಶ್ರೀಕೃಷ್ಣದೇವರ ಗೋಪಾಲಕೃಷ್ಣದೇವರ ಪೂಜೆಯನ್ನು ಮಾಡ್ತಾರೆ. ನಾಳೆ ಕೂಡ ನಾವೆಲ್ಲರೂ ಈ ಗುರುಗಳ ಪೂಜೆಯನ್ನು ಮಾಡೋಣ, ಸ್ಮರಣೆಯನ್ನು ಮಾಡೋಣ. ಗುರುಗಳ ಮುಂದೆ ರಂಗೋಲಿಯನ್ನು ಹಾಕಿ ಫೋಟೋ ಇಟ್ಟು ಪೂ ದೀಪವನ್ನು ಹಚ್ಚಿಟ್ಟು ಪುಷ್ಪಾರ್ಚನೆಯನ್ನು ಮಾಡೋಣ. ನಮಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಾವು ಇವರನ್ನು ಅರ್ಚಿಸೋಣ. ಇದರಿಂದ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಇವರು ದೂರ ಮಾಡ್ತಾರೆ. ವ್ಯಾಸರಾಜ ಗುರು ಸಾರ್ವಭೌಮರ ಫೋಟೋ ಇಲ್ಲ ಅಂದರೆ ರಾಘವೇಂದ್ರ ತೀರ್ಥರ ಫೋಟೋನ ಇಟ್ಕೊಂಡು ಈ ನಾನೊಂದು ಹಾಡನ್ನು ಕೊಡ್ತೀನಿ, ಈ ಹಾಡನ್ನು ಹೇಳಿ ಪುಷ್ಪಾರ್ಚನೆಯನ್ನು ಮಾಡೋಣ, ನಮಸ್ಕಾರವನ್ನು ಮಾಡೋಣ. ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ಈ ರೀತಿ ಮಾಡಿದಾಗ ನಮಗೆ ಬಂದಂತಹ ಕಷ್ಟಗಳು, ನಮ್ಮ ಮನೆಗೆ ಬಂದಂಥ ಕಷ್ಟ, ನಮ್ಮ ರಾಜ್ಯಕ್ಕೆ ಬಂದಂಥ ಕಷ್ಟಗಳೆಲ್ಲ ಗುರುಗಳು ಪರಿಹಾರ ಮಾಡ್ತಾರೆ. ಈ ರೀತಿಯಾಗಿ ನಾವು ಆ ಗುರುಗಳನ್ನು ಪ್ರಾರ್ಥನೆ ಮಾಡೋಣ. ಶ್ರೀ ವ್ಯಾಸರಾಜೋ ವಿಜಯತೆ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ, ಜಯ ಜಯ ವರ ಕರ್ನಾಟಕ ಪತಿಗೆ, ಜಯ ಸಿಂಹಾಸನವೇರಿದಗೆ.
ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ನಾಲ್ಕು ಶಾಸ್ತ್ರಗಳ ಪಾರಂಗತರಿಗೆ ಕಾಕುಮತಗಳನ್ನು ತುಳಿದವಗೆ ಆ ಕಮಲಾಪತಿ ಭಕುತವರೇಣ್ಯಗೆ ಶ್ರೀಕರ ಚಂದ್ರಿಕಾಚಾರ್ಯರಿಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ಹನುಮನ ಭಾಷ್ಯವ ಅಣಿ ಮಾಡಿದಗೆ ಹನುಮಗೆ ಭವನವ ಕಟ್ಟಿದಗೆ ಹನುಮನ ಯಂತ್ರದಿ ಬಿಗಿದಪ್ಪಿದಗೆ ಮುನಿತ್ರಯರಲಿ ಸೇರಿದ ದೊರೆಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ಮಾಯವಾದಗಳನ್ನು ಗೆಲಿದವಗೆ ಸ್ವೀಯ ಮತವ ಸ್ಥಾಪಿಸಿದವಗೆ ನ್ಯಾಯಾಮೃತಧಾರೆಯ ಅಭಿಷೇಕದಿ ಆಯದುಪತಿಯನು ಕುಣಿಸಿದಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ಚಕ್ರಧರನ ಸುಳುಗಳ ತಿಳಿದವಗೆ ಮಿಕ್ಕ ಮತಗಳನ್ನು ಅಳಿದವಗೆ ವಕ್ರಯುಕುತಿಗಳ ತುಕ್ಕಡಗೈಯುವ ತರ್ಕತಾಂಡವದಿ ನಲಿದವಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ಕೃಷ್ಣದೇವರಾಯನ ಕುಲಪತಿಗೆ ಕಷ್ಟದ ಕುಹಯೋಗವ ಕೊಂದವಗೆ ಶಿಷ್ಟ ಜನಗಳಿಗೆ ಇಷ್ಟಾರ್ಥಗಳನ್ನು ವೃಷ್ಟಿಯ ಗೈವ ಪ್ರಸನ್ನರಿಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ಜಯ ಜಯ ವರ ಕರ್ನಾಟಕ ಪತಿಗೆ ಜಯ ಸಿಂಹಾಸನವೇರಿದಗೆ ಜಯ ಸಿಂಹಾಸನವೇರಿದಗೆ ಜಯ ಸಿಂಹಾಸನವೇರಿದಗೆ. ಹರೇ ಶ್ರೀನಿವಾಸ. ಎಲ್ಲರೂ ಈ ಹಾಡನ್ನು ಹೇಳಿಕೊಂಡು ನಾಳೆ ಗುರುಗಳ ಪಾದಾರವಿಂದವನ್ನು ಭಕ್ತಿಯಿಂದ ಪೂಜೆ ಮಾಡಿ. ಪೂರ್ವಾಭಾದ್ರ ನಕ್ಷತ್ರ, ಸಾಧ್ಯ ಯೋಗ, ನಾಗಕರಣ ಎಲ್ಲವೂ ಕೂಡ ನಮ್ಮ ಈ ಕಷ್ಟಗಳನ್ನು ಕಳೆಯೋದಕ್ಕೆ ಸಮರ್ಥವಾಗಿರ್ತಕ್ಕಂಥ ನಕ್ಷತ್ರ, ಯೋಗ, ಕರಣಗಳು ದಿನ ಕೂಡಿ ಬಂದಿದೆ. ಪ್ರತಿಯೊಬ್ಬರು ಕೂಡ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.